ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ತುಮಕೂರಿನ ರೈಲ್ವೆ ಸ್ಟೇಷನ್ಗೆ ನಡೆದಾಡುವ ದೇವರು ಶ್ರೀ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿರವರ ಹೆಸರನ್ನ ಮರುನಾಮಕರಣ ಮಾಡಬೇಕು ಅಂತ ರೈಲ್ವೆ ಇಲಾಖೆಯಿಂದ ಕೇಂದ್ರ ಗೃಹ ಮಂತ್ರಿಯಾದ ಅಮಿತ್ ಶಾ ರವರಿಗೆ ಕಳೆದ ಆರು ತಿಂಗಳ ಹಿಂದೆ ಪತ್ರದ ಮೂಲಕ ಮನವಿ ಕೊಟ್ಟಿದ್ದಾರೆ. ಹಾಗೂ ರಾಜ್ಯ ಸರ್ಕಾರಕ್ಕೂ ಕೂಡ ಕೇಂದ್ರದ ಮಾಹಿತಿ ಬಂದಿತ್ತು. ಆರು ತಿಂಗಳ ನಂತರ ರಾಜ್ಯದ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹಾಗೂ ನೀರಾವರಿ ಸಚಿವರು ಆದ ಸಿಆರ್ ಪಾಟೀಲ್ ರವರನ್ನ ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ ಭೇಟಿ ಮಾಡಲು ಹೋದ ಸಂದರ್ಭದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಭೆಯಲ್ಲಿ ಇದ್ರು. ಸಭೆಯಲ್ಲಿ ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ ವಿನಂತಿ ಮಾಡಿದ್ರು. ಆ ಸಮಯದಲ್ಲಿ ಎಲ್ಲರೂ ಕೂಡ ನಿರ್ಧಾರ ಮಾಡಿ ತುಮಕೂರಿನ ರೈಲ್ವೆ ಸ್ಟೇಷನ್ಗೆ ನಡೆದಾಡುವ ದೇವರು ಶ್ರೀ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿರವರ ಹೆಸರನ್ನ ಮರುನಾಮಕರಣ ಮಾಡಲು ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಜಿ ಅಶ್ವತ್ಥ, ತುಮಕೂರು.
ನಡೆದಾಡುವ ದೇವರು, ನನ್ನ ಆರಾಧ್ಯ ದೈವ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಹೆಸರನ್ನ ತುಮಕೂರಿನ ರೈಲ್ವೆ ಸ್ಟೇಷನ್ಗೆ ಇಡಬೇಕು ಅಂತ ತೀರ್ಮಾನ ಮಾಡಿ ರೈಲ್ವೆ ಇಲಾಖೆಯಿಂದ ನಾವು ನಮ್ಮ ಭಾರತ ಸರ್ಕಾರದ ಗೃಹ ಮಂತ್ರಿಗಳಾದ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಅಮಿತ್ ಶಾ ಅವರಿಗೆ ಒಂದು ಕಾಗದವನ್ನು ಬರೆದಾಗ ಅಮಿತ್ ಶಾ ಅವರು ಅಲ್ಲಿಂದ ರಾಜ್ಯ ಸರ್ಕಾರಕ್ಕೆ ಒಂದು ಕನ್ಸಲ್ಟೇಷನ್ಗೆ ನಾವು ಇಂಥದ್ದು ಮಾಡ್ತಾ ಇದ್ದೀವಿ, ನೀವು ನಿಮ್ಮ ಭಾವನೆ ತಿಳಿಸಿ ಅಂತ ಹೇಳಿದ್ವಿ. ಅದನ್ನ ಆ ಏಳು ಎಂಟು ಆರು ತಿಂಗಳಾದ್ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮೊನ್ನೆ ನಮ್ಮ ಮಂತ್ರಿಗಳಾದ ರ- ರ- ನೀರಾವರಿ ಮಂತ್ರಿಗಳಾದ ಸಿ ಆರ್ ಪಾಟೀಲ್ರ ನೋಡಕ್ ಬಂದಾಗ ನಾನು ಕೂಡ ಅಲ್ಲಿದ್ವಿ, ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಇದ್ರು. ಅವತ್ತು ನಾನು ಅವ್ರಿಗೆ ವಿನಂತಿ ಮಾಡಿದೆ, ನಡೆದಾಡೋ ದೇವರ ಹೆಸರನ್ನ ಇಡೋದಕ್ಕೆ ಭಾರತ ಸರ್ಕಾರ ಜಾಗ ನಮ್ದು, ದುಡ್ಡು ನಮ್ದು, ಸ್ಟೇಷನ್ ನಮ್ದು, ಎಲ್ಲ ನಮ್ದು, ನೀವೊಂದು ಕನ್ಸಲ್ಟ್ ಕೊಡಿ ಅಂದ್ರೆ ಏಳೆಂಟು ತಿಂಗಳು ಇಟ್ಕೊಂಡಿದ್ದೀರ, ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಅವ್ರಿಗೆ ವಿನಂತಿ ಮಾಡಿದ್ಮೇಲೆ ಡಾಕ್ಟರ್ ಪರಮೇಶ್ವರ್ ಅವರಿಗೆ ಫೋನ್ ಮಾಡಿ ಹೇಳಿದ್ದೆ. ಅವ್ರು ಹೋಗಿ ಅದನ್ನು ಕ್ಲಿಯರ್ ಮಾಡಿಸಿ ಮಾಡಿದ್ದಾರೆ.